ಹೋರಾಟ ಮಾಡಬೇಕಾದ ವಿಷಯಗಳೇ ಅಲ್ಲ.
ಚಳವಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಜಯವಾಗಲಿ, ನ್ಯಾಯ ಬೇಕು, ನ್ಯಾಯ.
ಎಲ್ಲ ರೈತ ಬಂಧುಗಳೇ, ಇವತ್ತೇನು ಕರ್ನಾಟಕ ರಾಜ್ಯ ರೈತ ಸಂಘ ಚಾಮರಾಜನಗರ ಜಿಲ್ಲಾ ಅಧ್ಯಕ್ಷನಾಗಿ ನಾನು ಶಿವಪುರ ಮಹದೇವಪ್ಪ ಅಂತೇಳಿ ಏನೋ Gundlupet ತಾಲೂಕು ಘಟಕದಿಂದ ಕಳೆದ 22 ದಿನಗಳಿಂದ ತಾಲೂಕು ಕಚೇರಿಯ ಮುಂಭಾಗ ಅಹೋರಾತ್ರಿ ಧರಣಿಯನ್ನ ನಡೆಸ್ತಾ ಇದ್ದೇವೆ. ಈ ಧರಣಿ ಸ್ಥಳಕ್ಕೆ ರಾಜ್ಯ ಸರ್ಕಾರ ಹಾಗೂ ವಿರೋಧ ಪಕ್ಷದ ನಾಯಕರಾದಂತಹ rshok ಸರ್ ಅವರು ಆಗಮಿಸಿದ್ದಾರೆ. ಅವರಿಗೆ ಕೃತಜ್ಞತೆಯನ್ನ ಸಲ್ಲಿಸ್ತೇನೆ. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ರೈತರು ಬೆಳೆದ ಬೆಳೆಗಳಿಗೆ ಬಿಮಾ ಯೋಜನೆಯನ್ನ ವೈಯಕ್ತಿಕ ಪಾಲಿಸಿಗಳಾಗಬೇಕು ಸರ್. ಅದು ಪ್ರತಿ ವರ್ಷವೂ ಕೂಡ ಜಾರಿ ಇರೋ ಮಟ್ಟಕ್ಕೆ ಕೇಂದ್ರ ಸರ್ಕಾರ ಮಾಡಬೇಕಾಗಿರೋದು. ತಾವು ಅದನ್ನ ಸಂಸತ್ನಲ್ಲಿ ಮಾತನಾಡಬೇಕು ಅಂತ ಕೇಳ್ತೇನೆ. ಮತ್ತೆ ರಾಜ್ಯದಲ್ಲಿ ರೈತರು ಬೆಳೆದಂತ ಎಲ್ಲ ಬೆಳೆಗಳಿಗೂ MSP ಅಡಿಯಲ್ಲಿ ಖರೀದಿಸಬೇಕು. ಮತ್ತೆ ಈಗ ಏನು ನಮ್ಮ ರಾಜ್ಯದಲ್ಲಿ 14 ಬೆಳೆಗಳಿಗೆ MSP ಬೆಲೆಯಲ್ಲಿ ಖರೀದಿ ಮಾಡ್ತಾರೆ, ಆ ಖರೀದಿಯನ್ನ ಕೃಷಿ ಮಾರಾಟ ಇಲಾಖೆಯವರೇ ಖರೀದಿ ಮಾಡೋ ಮಟ್ಟಕ್ಕೆ ತಾವು ಒತ್ತಾಯನ ಮಾಡಬೇಕು ಅಂತ ಹೇಳ್ತಾ ನಮ್ಮ ಈ ಚಳವಳಿಗೆ ಆಗಮಿಸಿದ್ದಾರೆ. ಈ ಧರಣಿಗೆ ವಿರೋಧ ಪಕ್ಷ ನಾಯಕರು ಇಬ್ಬರು ಇದ್ದೀರಾ ಮತ್ತೆ ಸಂಸದರಿದ್ದೀರಾ, ಅವ್ರ ಮಾತನ್ನ ಕೇಳಿ ನಂತರ ನಾವು ಒತ್ತಾಯ ಪತ್ರವನ್ನು ಈಗ ಮೊದಲು ಕೊಟ್ಟು, ಸರಿ ಸರ್, ಆಯ್ತು, ಯಾರೋ ಮಾತಾಡಿ ಸರ್ ಒಬ್ರು. ಈಗ ನಮ್ಮ ತಾಲೂಕು ಅಧ್ಯಕ್ಷರು ಮತ್ತೆ ಕಾರ್ಯಾಧ್ಯಕ್ಷರು ವಿರೋಧ ಪಕ್ಷದ ನಾಯಕರಿಗೆ ಒತ್ತಾಯ ಪತ್ರವನ್ನು ನೀಡಬೇಕು ಅಂತ ನಾನು ಕೇಳ್ತೇನೆ.
ಚಾಮರಾಜನಗರ ಜಿಲ್ಲಾ ಹಾಗೂ Gundlupet ತಾಲೂಕಿನ ಎಲ್ಲ ರೈತ ಮುಖಂಡರೇ, ಬಂಧುಗಳೇ, ಭಾರತೀಯ ಜನತಾ ಪಕ್ಷದ ಎಲ್ಲ ಮುಖಂಡರೇ, ವಿರೋಧ ಪಕ್ಷದ ನಾಯಕರಾದ ಅಶೋಕ್ ಜಿ ಅವರೇ, Yadhuveer ಜಿ ಅವರೇ, ಪ್ರತಾಪ್ ಅವರೇ, ಮಹೇಶ್ ಅವರೇ, ಎಲ್ಲ ಬಂಧುಗಳೇ, ನೀವು ಕೊಟ್ಟಿರ್ತಕ್ಕಂಥ ಈ ಕರಪತ್ರವನ್ನು ಓದಿದೆ. ನಿಮ್ಮ ಡಿಮ್ಯಾಂಡ್ ಏನು ಅಂತಕ್ಕಂಥದ್ದು ಇದರಲ್ಲಿದೆ. ಇದು ಹೋರಾಟ ಮಾಡಬೇಕಾದ ವಿಷಯಗಳೇ ಅಲ್ಲ. ಸರ್ಕಾರ ಮನಸ್ಸು ಮಾಡಿದ್ರೆ ಅಹೋರಾತ್ರಿ ಧರಣಿ ಇದಕ್ಕೆ ಅವಶ್ಯಕತೆ ಇಲ್ಲ. ಆದ್ರೆ ರೈತ ಪರವಾದ ಚಿಂತನೆ ಮತ್ತು ಅವರನ್ನ ಮೇಲೆತ್ತಬೇಕು ಅಂತೇಳಿ ಕಾಂಗ್ರೆಸ್ ಸರ್ಕಾರ ಯೋಚನೆ ಮಾಡಿದ್ದಿದ್ರೆ ಇದು ಹೋರಾಟದ ವಿಷಯ ಅಲ್ಲ. ಆದ್ರೆ ಅವರಿಗೆ ರೈತ ಪರವಾಗಿ ನಿಲ್ಲಬೇಕು ಅಂತಕ್ಕಂಥ ಒಲವೇ ಇದ್ದಂಗೆ ನನಗೆ ಕಾಣೋದಿಲ್ಲ. ಈ ಬೇಡಿಕೆಗಳಲ್ಲಿ ಕಾನೂನು ಅಡ್ಡ ಬರ್ತಕ್ಕಂಥದ್ದು ಒಂದು ವಿಷಯವೂ ಇಲ್ಲ. ಆದ್ರೆ ಒಂದು ಮಾತ್ರ, ಅರಣ್ಯ ಇಲಾಖೆಯಿಂದ NOC ಇದೆಯಲ್ಲ, ಇದೊಂದು ಮಾತ್ರ ಅವರು ಕಾನೂನು ತೊಡಕಿದೆ ಅಂತ ನಿಮಗೆ ಹೇಳ್ಬಹುದು, ಸಬೂಬು ಹೇಳ್ಬಹುದು ಅಷ್ಟೇ. ಅದು ಬಿಟ್ರೆ ಇನ್ನು ಉಳಿದ ಎಲ್ಲವುಗಳನ್ನು ಕೂಡ ಒಂದು ಮನವಿ ಕೊಟ್ರೆ ಸಾಕು, ಇದನ್ನ ಮಾಡಬೇಕಾಗಿತ್ತು. ನಾವು ಸ್ವಲ್ಪ ಮಾತಾಡುವಾಗ ಎಚ್ಚರಿಕೆಯಿಂದ ಮಾತಾಡಬೇಕು.
ಯಾಕೆ ಅಂತಂದ್ರೆ ಈಗಾಗಲೇ ಭಾರತೀಯ ಜನತಾ ಪಕ್ಷ ಅಧಿಕಾರ ಮಾಡಿದೆ, ಮುಂದೆ ಮಾಡೋದು ಇದೆ. ನಾವಿವತ್ತೇನು ಮಾಡ್ತೇವೋ ಮಾತಾಡ್ತೇವೋ ನಾಳೆ ಮಾಡ್ತಕ್ಕಂಥ ಯೋಗ್ಯತೆ ನಮಗೂ ಇರ್ಬೇಕು. ಆ ಕಾರಣದಿಂದ ಎಚ್ಚರಿಕೆಯಿಂದನೇ ನಾವು ಮಾತಾಡಬೇಕು. ಅದಕ್ಕೆ ನಾನು ಹೇಳಿದ್ದೇನೆ, ಈ ಸರ್ಕಾರಕ್ಕೆ ರೈತ ಪರವಾದ ಯೋಚನೆ ಇದ್ದಿದ್ರೆ ಇದು ಮನವಿ ಸಾಕಾಗಿತ್ತು. ಹೋರಾಟದ ತನಕ ರೈತ ಮುಖಂಡರನ್ನ ಅವರು ಬಿಡಬಾರ್ದಾಗಿತ್ತು. ಇದೇ ಕಾರಣಕ್ಕೆ ಇವತ್ತು ಇಡೀ ರಾಜ್ಯದಲ್ಲಿ ರೈತ ಪರವಾದ ಚಿಂತನೆಗಳನ್ನು ಮಾಡ್ತಾ ಭಾರತೀಯ ಜನತಾ ಪಕ್ಷದ ಎಲ್ಲ ಮುಖಂಡರುಗಳು ಕೂಡ ಇವತ್ತು ರೈತರು ಬೆಳಗಾವಿಯಲ್ಲಿರ್ಬೋದು ಅಥವಾ ಗುಂಡ್ಲುಪೇಟೆಯಲ್ಲಿರ್ಬೋದು ಅಥವಾ ಧಾರವಾಡದಲ್ಲಿರ್ಬೋದು, ಗುಲ್ಬರ್ಗದಲ್ಲಿರ್ಬೋದು, ಎಲ್ಲೇ ಹೋರಾಟ ಮಾಡ್ತಿದ್ರೆ ನಾವು ಅವರ ಜೊತೆಯಲ್ಲಿದ್ದೇವೆ. ಇವತ್ತು ಬಂದಿರತಕ್ಕಂತ ನಾವು ಮುಖಂಡರು ಒಂದೇ ವಾಗ್ದಾನವನ್ನು ಮಾಡ್ತೇವೆ, ನಿಮ್ಮ ಜೊತೆಯಲ್ಲಿ ನಾವು ಸದಾ ಇದ್ದೇ ಇರ್ತೇವೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ನಿಮ್ಮ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ. ಈ ವಿಚಾರಗಳನ್ನ ಅಧಿವೇಶನದಲ್ಲೂ ಕೂಡ ನಾವು ಇದನ್ನ ಪ್ರಸ್ತಾಪ ಮಾಡ್ತೇವೆ. ಈ ಸಮಸ್ಯೆಗಳನ್ನ ತಕ್ಷಣ ಪರಿಹಾರ ಮಾಡಬೇಕು ಅಂತೇಳಿ ಇವತ್ತು ಕೂಡ ಒತ್ತಾಯ ಮಾಡ್ತೇವೆ, ಸದನದಲ್ಲೂ ಕೂಡ ಒತ್ತಾಯ ಮಾಡ್ತೇವೆ. ಈಗ ಅಶೋಕ್ ಅವರಾಗಿರ್ಬೋದು, ನಾವು Yadhuveer ಅವರು, ಮುಖಂಡರು ಎಲ್ಲರೂ ಬಂದಿರೋದು ಕೂಡ ಈ ನಿಮ್ಮ ಹೋರಾಟ ಏನಿದೆಯೋ ಇದೇ ಹೋರಾಟ ಇವತ್ತು ನಾವು ನೀರನ್ನ ತುಂಬಿಸ್ತಕ್ಕಂಥ ವಿಚಾರದಲ್ಲೂ ಕೂಡ ಮಾಡ್ತಿದ್ದೇವೆ. ನಿಮ್ಮ ಜೊತೆಯಲ್ಲಿ ನಾವು ಸದಾ ಇದ್ದೇವೆ. ಈ ಹೋರಾಟಕ್ಕೆ ನಮ್ಮ ಬೆಂಬಲವನ್ನ ವ್ಯಕ್ತಪಡಿಸಿದ್ದೇವೆ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಮಸ್ಕಾರ.